ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಸೇರಿದ ವಿವಿಧ ಸಂಸ್ಥೆಗಳಿಗೆ ಬಿಡುಗಡೆಯಾಗಿದ್ದ ಹಣವನ್ನು ಅನಧಿಕೃತ ಬ್ಯಾಂಕ್ ಅಕೌಂಟ್ನಲ್ಲಿ ಇಟ್ಟ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಅನಧಿಕೃತ ಅಕೌಂಟ್ ಪತ್ತೆಗಾಗಿ ನೇಮಕಗೊಂಡಿದ್ದ ಹಿರಿಯ ಐಎಫ್ಎಸ್ ಅಧಿಕಾರಿ ಪುನಟಿ ಶ್ರೀಧರ್ ನೇತೃತ್ವದ ಸಮಿತಿ ಈಗಾಗಲೇ ಅಂತಿಮ ವರದಿ ನೀಡಿದ್ದು, ವರದಿಯಂತೆ ಹಣವನ್ನು ಜಪ್ತಿ ಮಾಡಿಕೊಳ್ಳುವ ಹಾಗೂ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಗ್ರಾಮೀಣಾಭಿವೃದ್ಧಿ ಸಚಿವರು ಮುಂದಾಗಿದ್ದಾರೆ. ಪುನಟಿ ಶ್ರೀಧರ್ ವರದಿಯಲ್ಲಿ 1,335 ಕೋಟಿ ರೂಪಾಯಿ ಹಣ ಅನಧಿಕೃತ ಅಕೌಂಟ್ನಲ್ಲಿರುವುದು ತಿಳಿದುಬಂದಿದೆ. ಆದರೆ ವರದಿ ಸಲ್ಲಿಕೆಯಾದ ಬಳಿಕವೂ ಇಂತಹ ಹಲವು ಅಕೌಂಟ್ಗಳು ಪತ್ತೆಯಾಗಿವೆ. ಬೆಂಗಳೂರು ಜಲಮಂಡಳಿಯ ಸಿಂಡಿಕೇಟ್ ಬ್ಯಾಂಕ್ ಬ್ರಾಂಚ್ನಲ್ಲಿ 100 ಅಕೌಂಟ್ಗಳು ಪತ್ತೆಯಾಗಿದ್ದು, ಇದರಲ್ಲಿ ಸುಮಾರು 650 ಕೋಟಿ ರೂಪಾಯಿ ಹಣ ಇರುವುದು ಗಮನಕ್ಕೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಅನಧಿಕೃತ ಅಕೌಂಟ್ಗಳ ಮೂಲಕ ಬ್ಯಾಂಕ್ನಲ್ಲಿರುವ ಹಣವನ್ನು ವಸೂಲಿ ಮಾಡಲು ಹಾಗೂ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಲು ಮತ್ತೊಂದು ಸಮಿತಿಯನ್ನು ರಚಿಸಲಾಗಿದೆ. ರಾಜ್ಯ ಹೆಚ್ಚುವರಿ ಲೆಕ್ಕ ಪರಿಶೋಧನಾ ನಿಯಂತ್ರಕ ಶಿವರುದ್ರಪ್ಪ ನೇತೃತ್ವದ ಈ ಸಮಿತಿ ನೀಡುವ ವರದಿಯನ್ನಾಧರಿಸಿ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವುದಾಗಿ ಗ್ರಾಮೀಣಾಭಿವೃದ್ಧಿ ಸಚಿವ ಎಚ್.ಕೆ. ಪಾಟೀಲ್ ಹೇಳಿದ್ದಾರೆ.
ಶಿವರುದ್ರಪ್ಪ ಅವರ ನೇತೃತ್ವದೊಳಗೆ ವಿತ್ 2 ಆಡಿಟ್ ಆಫೀಸರ್ಸ್ ಈಗಾಗಲೇ ತಂಡವನ್ನು ರಚಿಸಿದ್ದಾರೆ. ಅಂದರೆ ಈಗ ನಮ್ಮದು first effort was to find out where is the money. ಈಗ the source from where the money came and deposited, whether there were withdrawals from that money, whether those withdrawals were for something for the work done of the government. ಈ ತಂಡ ಸಹಿತ ತನ್ನ ಕಾರ್ಯವನ್ನು ಪ್ರಾರಂಭ ಮಾಡಿದೆ. ಎಲ್ಲೆಲ್ಲಿ ಕ್ರಿಮಿನಲ್ ಕಟ್ಟೆಗಳ ಅಗತ್ಯ ಇದೆ ಆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೀವಿ.
ಸುದ್ದಿ ಎನ್ನುವುದನ್ನು ನೋಡ್ತಾರೆ TV9 news.